ಎಸ್, ಈಗಾಗಲೇ ಮಾಲಾಡಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ಊಹಾಪೋಹಗಳು ಹರಿದಾಡ್ತಾ ಇವೆ. ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ವೈಜ್ಞಾನಿಕ ಚಿಂತಕರಾಗಿರುವಂತಹ ಹುಲಿಕಲ್ ನಟರಾಜ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ
ಸರ್, ತಾವು ಮಾಲಾಡಿಗೆ ಬರ್ತೀರಿ ಅಂತ ಅಂದ ತಕ್ಷಣ ಬೇಡ, ಎಲ್ಲವೂ ಸರಿಯಾಗಿದೆ, ಭೂತ ಪ್ರೇತದ ಈ ಬಾಧೆ ಸರಿಯಾಗಿದೆ ಅನ್ನುವಂತಹ ಮಾತುಗಳು ಕೇಳಿ ಬಂತು, ಆ ಕುಟುಂಬದವರು ಹೇಳಿದ್ರು. ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಏನು ಮಾಹಿತಿ ಇದೆ ಸರ್ ತಮ್ಮಬಳಿ?
ಯಾವಾಗ ಮಾಲಾಡಿ ಬಳಿ ಆ ಮನೆಯಲ್ಲಿ ಭೂತ ಪ್ರೇತ ಚೇಷ್ಟೆ ಇದೆ ಅಂತ ಹೇಳಿ ಎಲ್ಲ ಮಾಧ್ಯಮದಲ್ಲಿ ಹರಿದಾಡ್ತು.
ಎಸ್.
ಹರಿದಾಡಿದ ಮೇಲೆ ನಾನೇನ್ ಮಾಡಿದೆ ಅಂದ್ರೆ, ಒಂದು ಟಿವಿಯವರು ನನಗೆ ಸಂದರ್ಶನಕ್ಕೆ ಕರೆದ್ರು.
ಓಕೆ.
ನಾನು ಹೊರಗಡೆ ಇದ್ದೆ, ಹಂಗೆ ಲೈವ್ ಕೊಟ್ಟೆ. ಅವ್ರು ಮಾತಾಡುವಾಗ ಆ ವಿಡಿಯೋನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡೆ ನಾನು. ಮಾಡ್ಕೊಂಡಾದ್ಮೇಲೆ ಬೆಂಕಿ ಹತ್ಕೊಂಡಿದೆ ಅಂತ ಹೇಳಿ, ಬಟ್ಟೆಯಲ್ಲಿ ಬೆಂಕಿ ಹತ್ಕೊಂಡಿದೆ ಅಂತ ಗೊತ್ತಾದಾಗ ಸರಿ, ಆ ಬಟ್ಟೆಯನ್ನೆಲ್ಲ ಆ ವಿಡಿಯೋನ ಸ್ವಲ್ಪ ನಮ್ಮ ಸ್ನೇಹಿತರಿಗೆ ಕರೆಸಿ ಆ ವಿಡಿಯೋಗಳನ್ನ, ಮೂಲ ವಿಡಿಯೋಗಳನ್ನೆಲ್ಲ ಚೆಕ್ ಮಾಡಿದೆ.
ಹ್ಮ್ ಹ್ಮ್
ಚೆಕ್ ಮಾಡಿದಾಗ ನನಗನ್ನಿಸ್ತು, ಆ ಬಟ್ಟೆ ಹತ್ಕೊಳ್ಳುವಾಗಲೇ ಬೆಂಕಿ ಪಟ್ಟಣ ಮತ್ತು ಅಲ್ಲಿ ಒಂದು ಮೂಲೆಯಲ್ಲಿ ಬೆಂಕಿ ಪಟ್ಟಣ ಇದ್ದಿದ್ದು, ಆ ಬೆಂಕಿ ಕಡ್ಡಿ ಗೀರಿರೋದು ಗೊತ್ತಾಯ್ತು.
ಓಕೆ.
ಒಂದು ಇಲ್ಲಿ ಸತ್ಯಾಂಶ, ಭೂತ ಪ್ರೇತದ ಕಾಟ ಅಲ್ಲ, ಮನುಷ್ಯನ ನೊಂದ ಮನುಷ್ಯನ ಅಥವಾ ಪ್ರಚಾರದ ಮನುಷ್ಯನ ಅಥವಾ ಏನೋ ಒಂದು ಮನುಷ್ಯನ ಕೈವಾಡ ಇದೆ ಅಂತ.
ಓಕೆ.
ಆಮೇಲೆ ಬೀರುನಲ್ಲಿದ್ದಂತ ಒಡವೆಗಳು ಹೋಗ್ತವೆ ಅನ್ನೋದಾದ್ರೆ, ಅಗೋಚರವಾದ ಶಕ್ತಿ ಬಂದು ತಗೊಂಡೋಗಿರ್ಬೋದಾದ್ರೆ ಆ ಶಕ್ತಿಗೆ ಒಡವೆಯ ಅವಶ್ಯಕತೆ ಬೇಕಿಲ್ಲ.
ಹ್ಮ್ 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 ನಿಜ.
ದೇವರಿಗೆ ಯಾಕೆ ಬೇಕು ಒಡವೆ? ಭೂತಕ್ಕೆ ಯಾಕೆ ಬೇಕು ಒಡವೆ?
ನಿಜ.
ಬೇಕಿಲ್ಲ. ಬೇಕಾಗಿರೋದು ಯಾರಿಗೆ? ಮನುಷ್ಯನಿಗೆ. ಇದು ಅದ್ ಹೆಸರು ಹೇಳ್ಕೊಂಡು ಇಲ್ಲೇ ಯಾವುದೋ ಕಾಣದ ಒಂದು ಕೈ ಇಲ್ಲಿ ಕೆಲಸ ಮಾಡಿದೆ ಅಂತ ಅಂದಾಗ ಬ್ಯಾಕ್ ಗ್ರೌಂಡ್ ತಿಳ್ಕೊಂಡು ಎಲ್ಲ ನಾನು ಇಲ್ಲೇ ಎಲ್ಲೇ ಹೋದ್ರು ಮೊದಲು ಅವರ ಫೀಡ್ಬ್ಯಾಕ್ ತಗೊಳ್ತೀನಿ, ಏನೇನಾಗತ್ತೆ ಅಂತ.
ಎಸ್. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ನೋಡಿದಾಗ ನಾನು ಒಂದು ಮಾಧ್ಯಮದಲ್ಲಿ ಏನ್ ಮಾಡಿದೆ, ಹೇಳಿದೆ, ಅದು ಭೂತದ ಪ್ರೇತದ ದೈವದ ಕಾಟ ಅಲ್ಲ, ಮನುಷ್ಯನಿಗೆ ನಂಬಿಕೆಗಳು ಬೇಕು. ಅದು ಮಂಗಳೂರು ಅಂತಕ್ಕಂಥದ್ದು ದೇವರ ನಾಡದು, ತುಳುನಾಡು.
ಹ್ಮ್ ಹ್ಮ್
ದೈವ ಮತ್ತು ದೇವರಿಗೆ ಹೆಚ್ಚು ಬೆಲೆ ಕೊಡುವಂಥದ್ದು, ಪ್ರಜ್ಞಾವಂತರ ಬೀಡು.
ಖಂಡಿತ. ಖಂಡಿತ.
ಅಂಥದ್ರಲ್ಲಿ ನಂಬಿಕೆಯ ತಳಹದಿಯಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆ ನಂಬಿಕೆಯ ತಳಹದಿಯಲ್ಲೇ ಬದುಕನ್ನು ಕಟ್ಬಿಟ್ಟಿದೆ.
ಹ್ಮ್ ಹ್ಮ್
ಆದ್ರೆ ಆ ನಂಬಿಕೆಯನ್ನ ಬುಡಮೇಲ್ ಮಾಡುವಂತ ಕೆಲವು ದುಷ್ಟ ಶಕ್ತಿಗಳು, ಅಂದ್ರೆ ಕಾಣದ ದುಷ್ಟ ಮನುಷ್ಯನ ಶಕ್ತಿಗಳಲ್ಲಿವೆ ಅನ್ನೋದು ನನಗೆ ಅರ್ಥ ಆಯ್ತು.
ಹ್ಮ್ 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 ಹ್ಮ್
ಆಗ ಇದನ್ನೆಲ್ಲ ಪ್ರಚಾರ ಮಾಡಿದಾಗ ಇಲ್ಲ ರೀ, ಅದು ಸಾಧ್ಯ ಇಲ್ಲ, ನಾನು ಬರ್ತೀನಿ, ಖಂಡಿತ ಏನು ಮಾಡಬೇಡಿ ಅಂತ ಅಂದಾಗ ನಾನು ಶನಿವಾರ ಅದಕ್ಕೆ ಇಟ್ಟೆ ಬರ್ತೀನಿ ಅಂತ.
ಹ್ಮ್ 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 ಹ್ಮ್
ಶನಿವಾರ ಬರ್ತಾರೆ ಅಂತಿದ್ದಂಗೆನೆ ನಮ್ಮ ಒಂದಿಷ್ಟು ಪೊಲೀಸ್ನರಿಗೆ ಮೆಸೇಜ್ ಕೊಡ್ಬೇಕಲ್ಲ, ಯಾಕೆ ನಾನು ಬಂದಾಗ ಅಲ್ಲಿನ ಗಲಾಟೆ ಆದ್ರೆ
ಖಂಡಿತ ಖಂಡಿತ ಖಂಡಿತ.
ಅಲ್ಲಿ ಆಗೋರು ಇರ್ತಾರೆ, ಆಗದಲ್ಲೇ ಇರ್ತಾರೆ.
ಹೌದು. ನಿಜ.
ನಿಜವಾದ ಮೂಲ ನಂಬಿಕೆಗಳು ಮನುಷ್ಯನಿಗೆ ಬೇಕು, ಮೂಢನಂಬಿಕೆಗಳು ಬೇಡ.
ಹೌದು.
ಆಚರಣೆ ಬೇಕು, ಮೂಢಾಚರಣೆ ಬೇಡ.
ಎಸ್.
ನನಗೆ ದೇವರು ಪೂಜೆ ಮಾಡ್ತೀವಿ ಯಾಕೆ? ನಮ್ಮ ಸಮಾಧಾನಕ್ಕೆ. ದೇವರೇ ನಮ್ಮಲ್ಲಿರೋ ವಸ್ತುಗಳನ್ನ ಹೆಂಗ್ ತಗೊಂಡೋಗ್ಕಾಗತ್ತೆ?
ಖಂಡಿತ.
ಈ ಭೂಮಿನೇ ಒಂದು ವಾಸ್ತು ಸರಿ ಇಲ್ಲ, ಮನೆ ವಾಸ್ತು ಸರಿ ಇಲ್ಲ ಅಂತ ಈಗ ಹೇಳಿದ್ರು. ಈಗ ಇಲ್ಲಿವರೆಗೂ ಉಮೇಶ್ ಅಲ್ಲಿ ಜೀವನ ಮಾಡಿದರೆ, ಎರಡು ಮಕ್ಕಳವೇ ಎಲ್ಲ ಇದ್ದಾರೆ. ಆಮೇಲೆ ಆ ತಾಯಿ ಮಾತಾಡ್ತಾ ಇದ್ದಾಗ ನನಗೆ ಪೊಸಿಷನ್ ಸಿಂಡ್ರೋಮ್ ಇದೆ ಅವರಿಗೆ ಅಂತ ಗೊತ್ತಾಯ್ತು. ಫಿಸಿಕಲ್ ಲ್ಯಾಂಗ್ವೇಜ್ ಚೇಂಜ್ ಇದೆ ಅಂತ ಗೊತ್ತಾಯ್ತು. ಅದಕ್ಕೆ ಇದನ್ನೆಲ್ಲ ಸಮಾಧಾನ ಮಾಡೋಣ, ಆ ಮನೆಗೊಂದು ಕುಟುಂಬದ ಸಾಂತ್ವನ ಕೊಡೋಣ, ಆಪ್ತ ಸಮಾಲೋಚನೆ ಮಾಡೋಣ ಅಂತ ಹೇಳಿ ನನಗೆ ಗೊತ್ತಿರೋರಿಗೆ ಆಮೇಲೆ ಗ್ರಾಮ ಪಂಚಾಯತಿ ಅವ್ರು ತಿಳಿಸಿದಾಗ ಕೊನೆಗೆ ಇವ್ರು ಬಂದೇ ಅಂತ ನಾನು 3 ಗಂಟೆಗೆ ಇಲ್ಲಿ ಹೊರಟೆ, 55 ನಿಮಿಷಕ್ಕೆ ಇಲ್ಲಿ ಹೊರಟೆ, ಬೆಂಗಳೂರಿಗೆ ಬಂದೆ.
ಓಕೆ.
ತಕ್ಷಣ ನಮ್ಮ ಸ್ನೇಹಿತ ರಾಜು ಅವ್ರ ಕಡೆಯಿಂದ, ನೋಡಪ್ಪ ಅವ್ರಿಗೊಂದು ಫೋನ್ ಮಾಡಿ ಅನುಮತಿ ತಗೊಳ್ರಪ್ಪ, ವಿತೌಟ್ ಪರ್ಮಿಷನ್ ಯಾರ ಮನೆಗೂ ಹೋಗಕ್ಕೆ ಅಧಿಕಾರ ಇಲ್ಲ. ಹಾಗಂದಾಗ ಅವ್ರು ಏನ್ ಹೇಳಿದ್ರು, ಸರ್ ಬರಬೇಡಿ. ಫಸ್ಟ್ ಮಾತಾಡಿದ್ದು ಅವರ ಉಮೇಶ್ ಅವರು, ಬೇಡಿ ಸರ್, ಎಲ್ಲ ಸಮಸ್ಯೆ ಬಗೆಹರಿದಿದೆ. ನನಗೆ ನಂಬಿಕೆ ಬರಲಿಲ್ಲ. ಅವ್ರ ಮಿಸ್ಸಸ್ ತಗೊಂಡೆ.
ಓಕೆ.
ಏನ್ರಮ್ಮ ನಾನು ಬಂದು ನಿಮ್ಗೊಂದು ಸಮಾಧಾನ ಕೊಡ್ತೀನಿ, ಸಾಂತ್ವನ ಕೊಡ್ತೀನಿ ಅಂತ ಹೇಳಿದ್ರೆ ಬೇಡ ಅಂತೀರಾ, ಒಡವೆದೇನಾಯ್ತು, ಬಂದಿದೆ ಅಂತ ಒಂದು ವಿಡಿಯೋ ಕಳಿಸಿ, ನೋಡಿ ಸರ್ ಬಂದಿದೆ, ಬೀರು ಒಳಗಡೆ ಇದ್ದೆ, ಖುಷಿ ಆಗ್ಬಿಡ್ತು. ಬೆಂಕಿ ಇನ್ ಬೀಳಲ್ಲ ಸರ್, ನಮ್ದೆಲ್ಲ ಸಮಸ್ಯೆ ಬಗೆಹರಿದಿದೆ. ಅಮ್ಮ ನೀವು ಇನ್ನೂ ಜರ್ಜರಿತವಾಗಿ ಮಾತಾಡ್ತಾ ಇದಾರಲ್ಲ, ಇಲ್ಲ ಸರ್ ನಮ್ಗೆಲ್ಲ ಆಗಿದೆ, ನಮ್ಗೆಲ್ಲ ಹೆಲ್ಪ್ ಆಗಿದೆ, ಇನ್ನು ನೀವು ಬಂದ್ರೆ ಏನಾಗುತ್ತೆ ಅಂದ್ರೆ ಅಲ್ಲಿ ಹೇಳಿದ್ರು, ಮೀಡಿಯಾದವ್ರು ಬಂದ್ಬಿಡ್ತಾರೆ, ಪ್ರಚಾರ ಆಗ್ಬಿಡುತ್ತೆ, ನಮ್ಗೆ ಅವಮಾನ ಆಗ್ಬಿಡುತ್ತೆ. ಇದ್ರ ಜೊತೆಗೆ ಆ ಮಗಳು ತಗೊಂಡಾಗ ಮಾತಾಡಿದಾಗ ಮಗಳು ಹೇಳಿದ್ರು, ಇಲ್ಲ ಎಲ್ಲಾ ಟಿವಿಲಿ ನಮ್ಮನ್ನು ತೋರಿಸ್ಬಿಟ್ರು, ನಮ್ಗೆ ಅವಮಾನ ಆಗ್ಬಿಡ್ತು. ಇನ್ನೊಂದು ಚಿಕ್ಕ ಹುಡುಗಿದು ಸ್ಕೂಲ್ಗೆ ಹೋಯ್ತಿದ್ದಾಗ ನಿಮ್ಮ ಮನೇಲಿ ಹಂಗಾಯ್ತಂತೆ ಹಿಂಗಾಯ್ತಂತೆ, ಮೈ ಮೇಲೆ ಏನೋ ಬರುತ್ತಂತೆ, ಅದು ಹಾಡ್ಕೊಳಕ್ ಸ್ಟಾರ್ಟ್ ಆಗ್ಬಿಟ್ರು. ಇದೆಲ್ಲದು ನೊಂದು ಹೇಳಿದ್ರ ಮನೆಯವರು. ನೋಡಿ, ಯಾವುದೋ ಒಂದು ಮನಸ್ಸು, ಆ ಮನೆಯಲ್ಲಿರುವಂತ ಒಂದು ಮನಸ್ಸು ಹೇಳೋದ್ ಬೇಡ, ಯಾಕೆಂದ್ರೆ ಇನ್ನೊಂದು ನೋವಾಗದ್ ಬೇಡ, ಇನ್ನೊಂದು ಅವಘಡಗಳು ನಡೆಯೋದು
ನಿಜ.
ಇದು ಅಗೋಚರವಾದ ಶಕ್ತಿ ಅಲ್ಲ, ಅಲ್ಲೇ ಏನೋ ತೊಂದರೆಗೆ ದುರಾಸೆಗೋ ಇನ್ನೊಂದಕ್ಕೂ ಏನಕ್ಕೋ ಸಿಗಾಕೊಂಡು ಏನೋ ಒಂದು ತಪ್ಪಾಗಿರುತ್ತೆ. ನಾನು ಆಗ್ಲೇ ಹೇಳಿದೆ, ಈ ಜಗತ್ತಲ್ಲಿ ದೇವರು ತಪ್ಪು ನಡೆದಿರುತ್ತೆ, ಈ ಪ್ರಕೃತಿಯು ಕೂಡ ಒಂದು ತಪ್ಪಾಗಿರುತ್ತೆ. ಸುನಾಮಿ ಬಂದಿಲ್ಲ ನಮ್ಗೆ, ಅದು ಒಂದು ತಪ್ಪೇ ತಾನೆ. ಸುನಾಮಿ ಬಂದಿದೆ, ತಪ್ಪೇ ತಾನೆ.
ಹೌದು,
ಶಾಂತವಾದಂತ ಈ ಪ್ರಕೃತಿಯಲ್ಲಿ ಸುನಾಮಿ ಬಂದಾಗ ಏನಾಗುತ್ತೆ, ಎಷ್ಟೋ ಅವಘಡಗಳು ನಡೀತವೆ. ಮನುಷ್ಯನ ಮನಸ್ಸಿನಲ್ಲೂ ಕೂಡ ಒಂದಿಷ್ಟು ದುರಾಸೆಯ ಸುನಾಮಿ ನಡೆದಿದ್ದಾಗ ಅದಕ್ಕೆ ಬೇರೆ ಬೇರೆ ಪುಕ್ಕ ರೆಕ್ಕೆ ಪುಕ್ಕಗಳನ್ನು ಕಳ್ಸಕ್ಕೆ ನಾವಿನ್ನೇನನ್ನು ಬಳಸ್ಕೊಳಕ್ ಹೋಗ್ತೀವಿ. ಅದು ಆಮೇಲೆ ಇದು ಹಿಂಗಾಗಿದೆ ಅಂತ ಅದಕ್ಕೇನಾದ್ರು ಒಂದಿಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ದಾರೆ ಅವರು. ಅವಾಗ ಏನೋ ಆಗ್ಬಿಡೋದು, ನಮ್ಗೆ ಇನ್ನೊಂಥರ ಆಗ್ಬೋದು ಅಂತ, ಅದು ನೆಗೆಟಿವ್ ಆಗ್ಬಿಡ್ತು.
ನಿಜ ನಿಜ. ಅಲ್ಲ, ಈಗ ಯಾವ ಈ ಸಮಸ್ಯೆಯನ್ನ ಮುಚ್ಚಿ ಹಾಕೋದಕ್ಕೆ ಏನು ಪ್ರಯತ್ನವನ್ನ ಪಟ್ಟಿದ್ದಾರೆ ಈ ಕುಟುಂಬ ಅನ್ನುವಂಥದ್ದು ಸರ್? ಈಗ ಅಂದ್ರೆ ಸತ್ಯಾಸತ್ಯತೆ ಬೇಕು ಅನ್ನೋದನ್ನ ಜನ ಕೇಳ್ತಾ ಇರುವಂತದ್ದು. ಯಾಕಂದ್ರೆ ಆ ಮನೆ ಹತ್ರ ಬೇರೆಯವರು ಹೋಗ್ಬೇಕು ಅಂದ್ರೆ ಅವ್ರಿಗೆ ನಂಬಿಕೆ ಅನ್ನುವಂಥದ್ದು ಬರ್ಬೇಕು. ಯಾಕಂದ್ರೆ ಈಗಾಗ್ಲೇ ಭಯ ಪಟ್ಟಿರುವಂತ ಜನ ಮತ್ತಷ್ಟು ಭಯ ಪಡ್ತಾರೆ. ಯಾವುದಕ್ಕೆ ಮಾಡಿರ್ಬೋದು ಅಂತ ಹೇಳಿ ಈ ಕೃತ್ಯ?
ನನ್ನ ಪ್ರಕಾರ ಆ ಮನೆಯಲ್ಲಾಗ್ಲಿ ಆ ಸುತ್ತ ಮನೆಯಲ್ಲಿ ಅಗೋಚರವಾದ ಶಕ್ತಿ ಯಾವುದು ಇಲ್ಲ.
ಭೂತ ಪ್ರೇತಗಳಿಲ್ಲ, ದೇವರ ಕಾಟ ಇಲ್ಲ, ಮನೆಯ ವಾಸ್ತುವಿನ ಕಾಟನೂ ಇಲ್ಲ.
ಹ್ಮ್ ಹ್ಮ್
ಎಲ್ಲರೂ ಜೀವನವನ್ನ ಸಾಗಿಸ್ಬೋದು.
ಹೌದು.
ಇಲ್ಲಿ ನನ್ನ ಒಂದು ಹಂಬಲ್, ಅಲ್ಲಿ ಯಾವುದೋ ಒಂದು ಮನುಷ್ಯನ ಕೈವಾಡ ಕೆಲಸ ಆಗಿದೆ, ಅದು ಬದಲಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಬಿಟ್ಟು ಬೇರೆ ಏನು ಹೇಳಲಿಕ್ಕೆ ನಾನು ಇಷ್ಟಪಡಲ್ಲ.
ಖಂಡಿತ ಖಂಡಿತ.
ಈಗ ಮತ್ತೆ ನಾನು ಮೂಲ ಹುಡಿಕೊಂಡು ನಿಮ್ಮ ಮುಖಾಂತರ ನಾನು ಹೇಳಿದ್ರೆ ಇನ್ನು ಬೇರೆ ಬೇರೆ ಸಮಸ್ಯೆಗಳು ನೊಂದ ಅರಿಯದಲೇ ಮುಗ್ಧ ಮನಸ್ಸುಗಳಿಗೆ ತೊಂದರೆ ಆಗತ್ತೆ ಮನೆಯಲ್ಲಿ.
ಹ್ಮ್ ಖಂಡಿತ ಖಂಡಿತ ಖಂಡಿತ.
ಯಾರಿಗಾದ್ರೂ ನಮ್ಮ ಹೆಣ್ಮಕ್ಳಿಗೆ ತೊಂದರೆ ಆಗ್ಬಾರ್ದು, ಜೀವನ ರೂಪಿಸ್ಕೊಳ್ಳೋರಿಗೆ ಆಗ್ಬಾರ್ದು.
ಖಂಡಿತ. ಎಸ್
ಇದು ದೈವದ ಬಾಧೆ ಅಲ್ಲ, ಭೂತದ ಬಾಧೆ ಅಲ್ಲ, ಅಗೋಚರದ ಬಾಧೆ ಅಲ್ಲ,
ಎಸ್ ಕಾರಣದ ಕೈವಾಡಗಳ ಆಟ ಅಂತ ಹೇಳಿ.
ಕಾಣದ ಅಲ್ಲೇ ಇರುವ ಕೈವಾಡ. ಯಾವುದೋ ಒಂದು ತಪ್ಪು ನಡೆದಿರುತ್ತೆ, ಆ ತಪ್ಪು ಮುಚ್ಕೊಳ್ಳೋಕೆ ಇನ್ನೊಂದು ತಪ್ಪು, ಮತ್ತೊಂದು ತಪ್ಪು, ಮತ್ತೊಂದು ತಪ್ಪು ಅಗಾಧವಾಗಿ.
ಎಸ್ ಎಸ್ ಖಂಡಿತ.
ಅದನ್ನ ನಾವೇನ್ ಮಾಡ್ತೀವಿ, ಬೇರೆಯವ್ರ ಮೇಲೆ ಹಾಕ್ಬಿಡ್ತೀವಿ, ಕಾಣದ ದೇವರ ಮೇಲೆ ಹಾಕ್ತೀವಿ.
ಹ್ಮ್ ಹ್ಮ್
ದೇವರು ಯಾವತ್ತು ಮನುಷ್ಯನಿಗೆ ಕೇಡ್ ಮಾಡುವ ದೇವರಿಲ್ಲ, ದೇವರು ಕೇಡ್ ಮಾಡುವ ದೇವರು ದೇವರೇ ಅಲ್ಲ.
ಹ್ಮ್ ಎಸ್ ಖಂಡಿತ ಖಂಡಿತ ಖಂಡಿತ.
ಈಗ ನಾನು ಬರ್ತೀನಿ ಅಂದಾಗ ಅವ್ರ ಮನೆ ಬಿಟ್ಟು ಹೊರಟೋಗ್ಬಿಟ್ಟಿದ್ರು, ಬಂದ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾನು ಬರ್ತೀನಿ ಅಂದ್ರೆ 8 ದಿವಸ ಇರಲ್ಲ ಅಂದ್ರು.
ಹ್ಮ್ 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 ಹ್ಮ್
ನಿಜವಾಗ್ಲೂ ಸಮಸ್ಯೆ ಅಲ್ಲಿ ನಿಜವಾಗ್ಲೂ ಹುಟ್ಟಾಕಿದ್ರೆ ಬರ್ಲಿ, ಇವರು ಒಂದು ಸಮಾಧಾನ ಕೊಡ್ಲಿ, ಇಲ್ಲಿಂದಲೇ ಏನೋ ಒಂದು ಅನುಕೂಲ ಆಗ್ಬೋದು, ಇವರು ಇನ್ನೇನೋ ಆಗ್ಬೋದು ಅಂತ ಹೇಳ್ಬೋದಲ್ವಾ?
ಹ್ಮ್ ಹೌದು. ಹ್ಮ್ ಹೌದು ಹೌದು. ಎಸ್ ಖಂಡಿತ ಖಂಡಿತ.
ಹೌದ್ ತಾನೆ? <laughs> ಅದಕ್ಕಾಗಿ ಅಲ್ಲೇ ನಾವು ಅರ್ಥ ಮಾಡ್ಕೊಳ್ಳೋಣ, ಮಾನಸಿಕ ತೊಂದರೆಗೆ ಒಳಗಾಗಿದ್ದಾರೆ
ಎಸ್ ಹಾಂ ಎಸ್ ಖಂಡಿತ.
ಇಷ್ಟು, ಬೇರೆ ಯಾವುದು ಕಾಯಿಲೆ ಇಲ್ಲ.
ಎಸ್ ಖಂಡಿತ ಸರ್, ಖಂಡಿತ. ಇಷ್ಟೊತ್ತು U plus wine ಜೊತೆಗೆ ಹಾಂ
ಮನುಷ್ಯನಿಗೆ ಆಸೆ ಇದೆ, ದೇವರಿಗೂ ಆಸೆ ಇರುತ್ತೆ, ಈ ಜಗತ್ತಿನಿರೋ ಪ್ರತಿಯೊಂದು ಜೀವಿಗೂ ಬದುಕೋಕ್ಕೂ ಆಸೆ ಇರುತ್ತೆ.
ಎಸ್ ಹ್ಮ್ ಹೌದು.
ಹೆಸರು ತಗೊಳಕ್ ಈಗ ನಮ್ಮನ್ನ ಹೇಳ್ತಾರೆ ಪ್ರಚಾರದ ಗೀಳು ಇವರು.
ಹ್ಮ್ ಹ್ಮ್ ಹ್ಮ್
ಎಂತ ನೋವಾಗಿದೆ ನನಗೆ 3 ದಿವಸ ಅಂದ್ರೆ, ಒಂದು ಟಿವಿಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾಗ ಎಂತ ಕೆಟ್ಟ ಮಾತು, ಬೋಳಿ ಮಗ ಅಂತ ಅನ್ನಿಸ್ಕೊಂಡೆ.
ಹ್ಮ್ ಹ್ಮ್
ಸತ್ಯ ಹೊರಗಡೆ ತರಕ್ಕೆ
ಎಸ್
ಬೋಳಿ ಮಗ ಅನ್ನಿಸ್ಕೊಂಡೆ, ನೀನ್ ಅದ್ರಲ್ಲೇ ಸಾಯ್ತೀಯ ಅಂತ ಅನ್ನಿಸ್ಕೊಂಡೆ, ನೀನ್ ಇಲ್ಲಿ ಬಂದ್ ನೋಡು ಸುಟ್ಟಾಕ್ಬಿಡ್ತೀವಿ ಅಂತ.
ಹ್ಮ್ ಹ್ಮ್
ನೋಡಿ ನೀವು ಎಲ್ಲ ಯೂಟ್ಯೂಬ್ಗಳಲ್ಲಿ ಕೋತಿ ಕೈಲಿ ಕುರ್ಗಂಜಿ ಕೊಟ್ಟಂಗಾಗಿದೆ ಈಗ ಯೂಟ್ಯೂಬ್ಗಳು ಬಂದು, ಈ ಸೋಷಿಯಲ್ ಮೀಡಿಯಾ ಬಂದು.
ಹ್ಮ್ ಹೌದು ಹೌದು. ಹ್ಮ್
ಮುಂದೊಂದಿನ ಇದೇ ರೀತಿ ಆದ್ರೆ ಇಡೀ ಪ್ರಪಂಚ ಬೆತ್ತಲೆ ಆಗುತ್ತೆ ಸರ್.
ಹ್ಮ್
ಇನ್ನು AI ಬರ್ತಾ ಇದೆ, Artificial intelligence.
ನಿಜ. ಹೌದು.
ಅದು ಬಂತು ಅಂದ್ರೆ ನಾನೀಗ ಮಾತಾಡ್ತಾ ಇದ್ದೀನಿ, ಬೆತ್ತಲೆಯಾಗಿ ನೋಡ್ಬೋದು ನನ್ನ.
ಹ್ಮ್ ಸರ್ ಹೌದು, ಅಷ್ಟು ಮುಂದುವರೆದಿದ್ದು ನಿಜ
ಇಡೀ ಜಗತ್ತೇ ಬೆತ್ತಲೆ ಆಗ್ಬಿಟ್ರೆ ಇಡೀ ಒಡಿ ಕೊಲ್ಲು ಸಂಸ್ಕೃತಿ ಬಂದು ತಾಂಡವಾಡುತ್ತೆ.
ನಿಜ ನಿಜ.
ಹಿಂಗಾದ್ರೆ ನಮ್ಮ ಸಂಸ್ಕೃತಿ ಮಾನವೀಯತೆ ಎಲ್ಲೋಗ್ತಾ ಇದೆ ನೋಡಿ.
ನಿಜ. ಅತಿಯಾದ
ಮನುಷ್ಯನೇ ಕಂಡಿಡಿದಂತ ಟೆಕ್ನಾಲಜಿ ಅಪ್ಡೇಟೆಡ್ ಆಗ್ತಾ ಇದೆ, ಮನುಷ್ಯನ ಮನಸ್ಸು ಔಟ್ಡೇಟೆಡ್ ಆಗ್ತಾ ಇದೆ.
ಹೌದು ಹೌದು.
ಈಗ ಯಾರು ಕೊಡ್ತಾರೆ ನನ್ಗೆ? ಅಷ್ಟು ಅವಮಾನ ಮಾಡಿದ್ರಲ್ಲ ಒಂದು ದಿವಸದಲ್ಲಿ ಇಡೀ ದೇಶದಲ್ಲಿ ನಮ್ಮನ್ನ ಹಂಗ್ ಅಂದ್ರಲ್ಲ ಜನ.
ಹ್ಮ್. ಹೌದು.
ಈಗ ಸತ್ಯ ಹೇಳಿದ್ವಲ್ಲ, ಯಾರು ನನ್ನ ಅಭಿನಂದಿಸ್ತಾರ?
ಹ್ಮ್. ಖಂಡಿತ ಇಲ್ಲ.
ನಮಗೆ ರಕ್ಷಣೆಗೆ ಬರ್ತಾರ?
ಎಸ್. ಹೌದು.
ಏನಾರ ಮಾಡ್ಲಿ, ನಿಮ್ಗಳ ಮುಖಾಂತರ ಕೇಳ್ಕೊಳ್ತೀನಿ.
ನಿಜ. ಹ್ಮ್.
ಇನ್ನೂ ನೂರಾರು ಕುಟುಂಬದ ಸಮಸ್ಯೆಗಳಿವೆ ಇದೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ.
ಹ್ಮ್. ಹ್ಮ್ ಹ್ಮ್.
ನಿಮಗೆಲ್ಲ ಗೊತ್ತಿದೆ, ಹೆಮ್ಮಾಡಿನಲ್ಲಿ ಇದಕ್ಕಿದ್ದಂಗೆ ತೆಂಗಿನ ಮರದ ಮೇಲೆ ಮಗು ಅಳುತ್ತೆ, ದೆವ್ವ ಅಳುತ್ತೆ ಅಂದ್ರು.
ಹೌದು ಹೌದು ಹೌದು.
ಅಷ್ಟೊತ್ತಿಗೆ ಎಷ್ಟು ದುಡ್ಡು ಖರ್ಚು ಮಾಡ್ಕೊಂಡಿದ್ರು ಅಲ್ಲಿ, ಪೂಜೆ ಪುನಸ್ಕಾರ ಅದು ಇದು ಏನೇನೋ ಮಾಡಿದ್ರು.
ಹೌದು.
ನಾವು ಆಮೇಲೆ ಅಲ್ಲಿ ಕೀ ಪ್ಯಾಡ್ ಇದೆ ಅಂತ ಗೊತ್ತಾಯ್ತಾ?
ನಿಜ.
ಒಂದು ಮನೆಯಲ್ಲಿ ಮಗುವಿನ ಕಣ್ಣಲ್ಲಿ ಕಡ್ಡಿಗಳು ಬೀಳ್ತಿತ್ತು.
ಹ್ಮ್.
ಅವರಪ್ಪ ಕುಡುಕ,
ಹ್ಮ್.
ಅವರ ಅಮ್ಮನ ಮೇಲೆ ಮಾಡಬಾರ್ದು ಮಾಡ್ತಿದ್ದ ಕುಡುಕ, ದೈಹಿಕ ಹಲ್ಲೆ ಮಾಡ್ತಿದ್ದ, ಸೆಕ್ಸುವಲ್ ಹರಾಸ್ಮೆಂಟ್ ಮಾಡ್ತಿದ್ದ.
ಹ್ಮ್. ಹೌದು.
ಆ ಹೆಣ್ಮಗು ಇದು ನೋಡಬಾರ್ದು ಅಂತ ಕಣ್ಣಿಗೆ ಕಡ್ಡಿ ಹಾಕೊಳ್ತಿದ್ಲು.
ಓಕೆ.
ನಾನೇ ಕಣ್ಣು ಮುಚ್ಕೊಂಬಿಡೋಣ, ಸತ್ತೋಗ್ಬಿಡೋಣ ಅಂತ.
ಹ್ಮ್.
ಇದು ಯಾರಿಗಾರ ಸತ್ಯ ಗೊತ್ತಾಯ್ತಾ?
ಎಸ್, ಖಂಡಿತ.
ಒಂದು ಮನೆಯಲ್ಲಿ ಇದಕ್ಕಿದ್ದಂಗೆ ಅನ್ನದಲ್ಲಿ ಹುಳ ಬೀಳ್ತಿತ್ತು.
ಹ್ಮ್.
ಇದೇ ಮಂಗಳೂರಲ್ಲಿ ಬಂದೆ ನಾನು.
ಹ್ಮ್.
ಆ ಹುಳ ಬೀಳ್ತಿದ್ ಯಾಕೆ ಬೀಳ್ತಾ ಇತ್ತು ಅಂತ ಹೇಳಿ ನೋಡಿದಾಗ ಒಬ್ಬ ಚಿಕ್ಕ ಹುಡುಗ, 5ನೇ ಕ್ಲಾಸಿನ ಮಗು, ಅವ್ರ ಮನೆಯಲ್ಲಿ ಅನ್ನಗಳಿಗೆ ಹುಳಗಳನ್ನ ಅಲ್ಲಿ ಹರಿದಾಡ್ತಿದ್ವಲ್ಲ ಬಚ್ಚಲ ಮನೇಲಿ, ತಂದು ಅದೇ ಮಗು ಆಗ್ತಿತ್ತು.
ಹ್ಮ್. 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 ಹ್ಮ್ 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 ಹ್ಮ್.
ಯಾಕೆಂದ್ರೆ ಆ ಮಗುಗೆ ಅನ್ನ ಕೊಡ್ತಿರ್ಲಿಲ್ಲ, ಇನ್ನೊಂದ್ ಮಗುಗೆ ಅನ್ನ ಕೊಡ್ತಿದ್ರು. ನನಗೆ ಅನ್ನ ಸಿಕ್ಲಿಲ್ಲ ಅಂದ್ರೆ ಇನ್ನೊಬ್ರಿಗೂ ಅನ್ನ ಸಿಕ್ಬಾರ್ದು ಅಂತ ಆ ಚಿಕ್ಕ ಮಗು ಮನಸ್ಸು ಮಾಡ್ತಿತ್ತು.
ಎಸ್.
ಇದೆಲ್ಲ ಸೈಕೋಸಿಸ್ ಯಾರಿಗ್ ಗೊತ್ತಾಗತ್ತೆ?
ಹ್ಮ್.
ಅದೇ ಎಮ್ಮಾಡಿಯಿಂದ ಇಲ್ಲಿಗೆ ಬರೋಣ, ಕೆಳಗಡೆಗೆ ಬರೋಣ.
ಹ್ಮ್.
ಒಂದು ಗಂಡ ಹೆಂಡತಿ ರಾತ್ರಿ ಹೊತ್ತು ನಿದ್ದೆ ಮಾಡ್ತಿರ್ಲಿಲ್ಲ, ಇಬ್ರು ಸೇರ್ಕೋತಿರ್ಲಿಲ್ಲ.
ಹ್ಮ್.
ಆಗ ದೆವ್ವ ಬಂದಿದೆ, ಮೈ ಮೇಲೆ ಏನೋ ಆಗಿದೆ, ಆವೇಶಕ್ಕೊಳಗಾಗಿದೆ ಅಂತ ಹೇಳಿ ಇಡೀ ಕುಟುಂಬ ಡೈವರ್ಸ್ಗೆ ಹೋದ್ರು.
ಹ್ಮ್. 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 ಹ್ಮ್.
ಲೈವ್ ಸಮೇತ ಕೊಡ್ತೀನಿ ನಾನು ನಿಮ್ಗೆ.
ಹ್ಮ್ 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 ಹ್ಮ್.
ಆಗ ಇಡೀ ಮನೆಯಲ್ಲಿ ಪಾತ್ರೆಗಳು ಮಾತಾಡೋದು, ಇನ್ನೇನೋ ಮಾತಾಡೋದು, ಶಬ್ದ ಮಾಡೋದು ಅಂತ
ಹ್ಮ್.
ಅದನ್ನು ಬಯಲು ಮಾಡಿದೆ.
ಎಸ್.
ಇನ್ನೂ ಒಂದು ಯಾರೋ ಒಬ್ರು ದೇವ್ರದ್ದು ನಾಗದು ಸಿಕ್ತು, 50 ವರ್ಷಗಳ ಹಿಂದೆ ಇಲ್ಲಿ ನಾಗು ಸೇರಿದ್ರು, ಇಲ್ಲಿ ನಾಗ ಸರ್ಪ ಇದೆ. ದೇವರು ನಾಗ ಯಾವತ್ತೂ ಮನುಷ್ಯನಿಗೆ ಮೋಸ ಮಾಡಿಲ್ಲ.
ಎಸ್.
ನಾಗದರ್ಶನ ಬೇಕು, ಯಾಕೆಂದ್ರೆ ಕಾಡನ್ನು ರಕ್ಷಣೆ ಮಾಡಿದ್ಮೇಲೆ ನಾಗ ಇದ್ದೇ ಇರ್ತದೆ.
ಹ್ಮ್.
ಆ ರಕ್ಷಣೆ ಮಾಡ್ಬೇಕು ಅಂತ ನಾಗನ ಮೇಲೆ ಗೌರವ ಹುಟ್ಟಬೇಕೇ ಹೊರ್ತು ಭಕ್ತಿ ಹುಟ್ಟಬೇಕು ನಾಗನ ಮೇಲೆ.
ಹ್ಮ್. ಹ್ಮ್. ಹೌದು.
ಆದ್ರೆ ಅಲ್ಲೆಲ್ಲ ಭೂಮಿ ಒಳಗಡೆ ನಾಗನ ತ್ರಿಶೂಲ ಸಿಕ್ಕಿದೆ ಅಂತ ಯಾರೋ ಒಬ್ರು ತೋರ್ಸ್ಕೊಟ್ಟು ಇಡೀ ಮನೆ ಒಡೆದಾಕ್ಸಿದಲ್ಲ,
ನಿಜ.
ಅದು ಕಟ್ಟಿದ ಮನೆ ಒಡೆದಾಕ್ಸಿದ್ರು.
ಹ್ಮ್.
ನನಗೆ ಆ ಇದನ್ನ ತೆಗೆದಾಗ ನೋಡಿದಾಗ ಗೊತ್ತಾಯ್ತು, ಅಲ್ಲಿ 50 ವರ್ಷಗಳ ಹಿಂದೆ ಅಂದ್ರು, ಇದು ಯಾರೋ ಊತಾಕಿ ಇಲ್ಲಿರೋದು ಇಲ್ಲಿತ್ತು ಅಂತ.
ಹ್ಮ್.
ಹಾಗಾದ್ರೆ 50 ವರ್ಷಗಳ ಹಿಂದಾಗೆ ಪರಿಶೀಲನೆ ಮಾಡೋಕೆ ಹೊರಟಾಗ ಅದರಲ್ಲಿ TMT ಅಂತ ಇತ್ತು ಆ ಕಬ್ಬಿಣದ ಹಿಂದ್ಗಡೆ.
ಹ್ಮ್ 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 ಹ್ಮ್.
TMT company ಬಂದಿದ್ದೆ ಆವಾಗ, ಇನ್ನೂ 12 ವರ್ಷ ಆಗಿಲ್ಲ.
ನಿಜ. ಎಸ್.
ಸೀಲಿತ್ ನೋಡಿ ಹಿಂದ್ಗಡೆ ಪಂಚ್ ಮಾಡ್ತಾರೆ.
ಹ್ಮ್ ಹ್ಮ್
ಹಾಗಾದ್ರೆ 12 ವರ್ಷದ ಹಿಂದೆ ಆ ಕಬ್ಬಣ ಹೆಂಗೆ ಅಲ್ಲಿ ಹೆಂಗ್ ಬಿಟ್ಕೊಂತು?
ಹ್ಮ್
ದೇವ್ರ ಮೇಲೆ ನಂಬಿಕೆ ಇರಲಿ.
ಹ್ಮ್
ದೇವ್ರ ಮೇಲೆ ಅಗಾಧವಾದ ನಂಬಿಕೆ ಇದೆ ಅಂತ ಹೇಳಿದ್ರೆ ಏನ್ ಬೇಕಾದ್ರೂ ಸುಳ್ಳು ಹೇಳ್ಬಿಡೋದ, ಜನಕ್ಕೆ ನಂಬ್ಸದ, ಮನೆ ಒಡೆದಾಕ್ಸದ ಇವರು?
ಹ್ಮ್ ಹ್ಮ್ ಹ್ಮ್
ಮಾಡಬಾರ್ದು ಪ್ಲೀಸ್.
ನಿಜ.
ನಾನು ಈಗಲೂ ತಪ್ಪು ಮಾಡಿದ್ರೆ ನಾನು ಕ್ಷಮೆ ಕೇಳ್ಕೊಳ್ತೀನಿ.
ಹ್ಮ್ ಹ್ಮ್
ಮೂಲ ನಂಬಿಕೆಗಳಿರ್ಲಿ, ಮೂಢ ನಂಬಿಕೆಗಳು ಬೇಡ.
ಎಸ್.
ಆ ಮನೆಯಲ್ಲಿ ನಿಜವಾಗ್ಲೂ ನಡೀತಿದ್ದ ಯಾವ ಮನಸ್ಸು ತಪ್ಪು ಮಾಡ್ತೋ, ಎಲ್ಲೋ ಬಂದ್ಬಿಡುತ್ತೆ ಅಂತ ಅನ್ಕೊಳ್ತೋ, ಅದು ನೆಗೆಟಿವ್ ಆಗಿ ಹೋದಾಗ ಓ ಇನ್ನೂ ಬೀದಿಗೆ ಬಂದ್ಬಿಡ್ತೀವಿ ಅಂತ ಬದಲಾವಣೆ ಆಗಿದೆ.
ಹ್ಮ್ ಹ್ಮ್ ಎಸ್ ನಿಜ.
ಆ ಸಮಸ್ಯೆ ಬಗೆಹರ್ತಿದೆ ಇಷ್ಟೇ.
ಎಸ್ ಎಸ್, ಖಂಡಿತ ಖಂಡಿತ ಸರ್, ಒಳ್ಳೆಯ ಮಾಹಿತಿಯನ್ನ ಕೊಟ್ರಿ. ಇಷ್ಟೊತ್ತು U plus Y ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದ ಸರ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.